ನಮ್ಮ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆದ್ದಿರುವಂತಹ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ಪಕ್ಷದ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ಹೆಚ್ಚು ತೊಡಗಿಸ್ಕೊಂಡು ಪಕ್ಷದ ಉನ್ನತೀಕರಣಕ್ಕೋಸ್ಕರ ಹೋರಾಟ ಮಾಡಬೇಕು, ಕೆಲಸ ಮಾಡಬೇಕು ಅಂತ ನಾನು ಈ ಮೂಲಕ ತಮಗೆ ಸಂದೇಶ ಕೊಡ್ತಾ ಇದ್ದೀನಿ.
ಸರ್, ಮುಂದೆ ಆ, ಜಿಲ್ಲಾ ಪರಿಷತ್ ಮತ್ತು ತಾಲೂಕು ಪರಿಷತ್ತು ಚುನಾವಣೆ ಬರ್ತಾ ಇದೆ. ಈಗ ಶಿಡ್ಲಘಟ್ಟದಲ್ಲಿ ಆ, ಎರಡು ಬಣ ಅಂತಾರೆ, ಅದು ಯಾವ ಥರ ನೋಡ್ಬೋದು ಸರ್?
ಈಗ ನೀವು ನೋಡ್ದಂಗೆ ನನ್ನ ಎಲೆಕ್ಷನ್ ನನ್ನ ಎಲೆಕ್ಷನ್ಗೆ ಬಣ ರಾಜಕೀಯ ಮುಗಿದೋಯ್ತು. ಎಲ್ಲ ಒಟ್ಟಿಗೆ ಇದ್ದಾರೆ, ಒಂದೇ ಕಾಂಗ್ರೆಸ್ ಅಂತ ಗುರುತಿಸ್ಕೊಳ್ತಾ ಇದ್ದಾರೆ ಎಲ್ಲ ವೇದಿಕೆಗಳಲ್ಲಿ. ಈಗ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಂತೂ ಬರ್ತಾ ಇದೆ. ಅದರಲ್ಲಿ ಆಸಕ್ತರು ಯಾರಂತ ಇನ್ನೂ ಮುಂದೆ ಬಂದಿಲ್ಲ. ಎಲ್ರಿಗೂ ನ್ಯಾಯ, ಪಕ್ಷಕ್ಕೋಸ್ಕರ ದುಡಿದವರಿಗೆ ಪ್ರಥಮ ಆದ್ಯತೆ ನೀಡಲಾಗ್ತದೆ.
ಅಂದರೆ ಸರ್, ಇಲ್ಲಿ ಪಿ ಎಲ್ ಡಿ ಬ್ಯಾಂಕಲ್ಲಿ ಶಶಿಧರ್ ಮುನಿಯಪ್ಪ ಅವರು ಮಾರ್ಗದರ್ಶನದಲ್ಲಿ ನಡೀತು, ಮುಂದೆ ಅದೇ ಥರ ನಡೆಯುತ್ತೋ ಇಲ್ಲ ಅಂತ ಹೇಳಿದ್ರೆ ಇದು ಒಬ್ರಿಗೆ ಏನಾದರೂ ಸೂಕ್ತವಾಗಿ ಕೊಡೋ ಚಾನ್ಸಸ್ ಇದೆಯಾ ಅಂತ ಸರ್ ಅಲ್ಲಿ ಡಿಸ್ಕ
ನಿಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ನು ಶಶಿಧರ್ ಮುನಿಯಪ್ಪ ಅವ್ರ ನೇ- ನೇತೃತ್ವದಲ್ಲೇ ನಡೆದಿದ್ದು. ಪಿ ಎಲ್ ಡಿ ಬ್ಯಾಂಕು ಹಂಗೆ ನಡೀತದೆ. ಮುಂದೆ ಎಲ್ಲ ಚುನಾವಣೆಗಳು ಅವ್ರ ನೇತೃತ್ವದಲ್ಲಿ ಎಲ್ಲ ಒಂದು ಕಲೆಕ್ಟಿವ್ ಲೀಡರ್ಶಿಪ್ಪಲ್ಲಿ ನಡೀತದೆ.
Okay sir.